ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ವಿಶ್ವಮಾನ್ಯ ದಾರ್ಶನಿಕರು ಬುದ್ಧ, ಬಸವ, ಅಂಬೇಡ್ಕರ್, ಪರಮಹಂಸ ವಿವೇಕಾನಂದರನ್ನ ಅತ್ಯಂತ ಗೌರವ ಆದರಗಳಿಂದ ಸ್ಮರಿಸಿ, ಯಾವ ಬಸವ ಕಲ್ಯಾಣದಲ್ಲಿ ತೃತೀಯ ಕಾಯಕೋತ್ಸವ, ಈ ಬಸವನಾಡಿನಲ್ಲಿ ಬೆವರಿನ ಹನಿಗಳಿಗೆ ಕೊರತೆ ಬರಬಾರದು, ಬಸವನಾಡಿನಲ್ಲಿ ಶ್ರಮ ಸಂಸ್ಕೃತಿ ಗೌಣವಾಗಬಾರ್ದು, ಬಸವ ಕಲ್ಯಾಣದ ಮಣ್ಣಿನಲ್ಲಿ ಬಸವ ಚಿಂತನೆಗಳು ಸದಾ ಚಿಗುರೊಡೆಯುತ್ತಿರಬೇಕು. ಆ ಒಂದು ನಿಟ್ಟಿನಲ್ಲಿ ಈ ನಾಡಿನ ಕಲ್ಯಾಣ ಕರ್ನಾಟಕದ ಶ್ರೇಷ್ಠ ದಾಸೋಹ ಕ್ಷೇತ್ರವೆಂದೇ ಹೆಸರಾಗಿರುವಂತ ಹಾರಕೂಡ ಮಠ, ಆ ಒಂದು ಮಠದ ವತಿಯಿಂದ ಬಸವ ಕಲ್ಯಾಣದ ಕ್ಷೇತ್ರ ಸಮಿತಿಯ ಸಹಯೋಗದಲ್ಲಿ ನಡೆಯುತ್ತಿರುವಂತಹ ತೃತೀಯ ಕಾಯಕೋತ್ಸವದ ಕಾಯಕ ಚಿಂತನಾ ಗೋಷ್ಠಿಯ ಪಾವನ ಸಾನ್ನಿಧ್ಯವನ್ನು ವಹಿಸಿರುವಂತಹ ಆಜನ್ಮ ಬ್ರಹ್ಮಚಾರಿ, ಅರಿಷಡ್ವೈರಿಗಳ ವಿಜೇತ, ಕನ್ನಡದ ಅದ್ವಿತೀಯ ಸಂತ, ತಾಯಿ ಭುವನೇಶ್ವರಿ ಮಡಿಲಿಗೆ 120 ಮೌಲಿಕ ಗ್ರಂಥಗಳನ್ನ ಉಡಿ ತುಂಬಿದ ಕನ್ನಡದ ಸಂತ, ಭಕ್ತರ ಭಗವಂತ, ಸಮನ್ವಯ ಸಂತ, ಶಿವಾಚಾರ್ಯ ರತ್ನ, ಧರ್ಮರತ್ನ, ಸದ್ಧರ್ಮ ಶಿಖಾಮಣಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು, ಕರ್ನಾಟಕ ಸಾಂಸ್ಕೃತಿಕ ರತ್ನ, ಈ ಸಮಾರಂಭದ ಪಾವನ ಸಾನ್ನಿಧ್ಯವನ್ನು ವಹಿಸಿರುವಂತಹ ಶ್ರೀಮಠದ 8ನೇ ಪೀಠಾಧಿಪತಿಗಳು ಪರಮ ಪೂಜ್ಯ ಡಾಕ್ಟರ್ ಚನ್ನವೀರ ಮಹಾಶಿವಾಚಾರ್ಯರ ಸ್ವಾಭಿಮಾನಿ ಪಾದಗಳಿಗೆ ಅನಂತ ಕೋಟಿ ಪ್ರಣಾಮಗಳ ಸಮರ್ಪಣೆ ಬಂಧುಗಳು. ಈ ಸಮಾರಂಭದಲ್ಲಿ ಉಪಸ್ಥಿತರಿರುವ ಕಲ್ಯಾಣದಲ್ಲಿ ಮತ್ತೆ ಅಕ್ಕನ ಛಾಯೆಯನ್ನ, ಯಾವ 12ನೇ ಶತಮಾನದಲ್ಲಿ ಅಕ್ಕ ಈ ಊರಿಗೆ ಬಂದು ವೈರಾಗ್ಯ ನಿಧಿಯನ್ನ ತಲುಪಿಸಿ ಶ್ರೀಶೈಲಕ್ಕೆ ಹೋಗಿದ್ದಾಯ್ತು. ಆದ್ರೆ ನಾನು ಕಲ್ಯಾಣದಲ್ಲೇ ಇದ್ದು ಕಲ್ಯಾಣದ ಜನತೆಗೆ ಅಕ್ಕನ ನುಡಿಮುತ್ತುಗಳನ್ನ ಹೇಳುವುದರ ಮೂಲಕ ಈ ನಾಡಿನಲ್ಲಿ ಮತ್ತೆ ಆ ಜಗನ್ಮಾತೆ ಅಕ್ಕ ತಾಯಿಯವರ ಒಂದು ಚಿಂತನೆಯನ್ನ ಸದಾ ಹಸಿರಾಗಿಡ್ತೀನಿ ಅಂತಕ್ಕಂಥ ಧ್ಯೇಯೋದ್ದೇಶದಿಂದ ಈ ಊರಲ್ಲೇ ಠಿಕಾಣೆ ಹೂಡಿ ತಾಲೂಕಿನಲ್ಲಿ ಜಾಲೂಕಿನ ಜನಮನದಲ್ಲಿ ಅಕ್ಕನ ವಿಚಾರಗಳನ್ನ, ಶರಣ ಸಾಹಿತ್ಯವನ್ನ, ಬಸವ ಚಿಂತನೆಯನ್ನ ಅತ್ಯಂತ ಸಾರ್ಥಕವಾದಂತಹ ರೀತಿಯಲ್ಲಿ ಸೇವೆ ಮಾಡುತ್ತಿರುವ ಡಾಕ್ಟರ್ ಪೂಜ್ಯ ಅಕ್ಕ ಗಂಗಾಂಬಿಕಾ ಪಾಟೀಲ್ಜಿ ಅವರಿಗೆ ಪವಿತ್ರ ಪಾದಗಳಿಗೆ ಶರಣುಗೈದು, ಯಾವ ಖೇರಡಾ ಶ್ರೀಗಳು ಈ ಕಲ್ಯಾಣದಲ್ಲಿ ಬಹಳ ಹೆಮ್ಮೆಯಿಂದ ಈ ನಾಡಿನಲ್ಲಿ ಒಂದು ಹೊಸ ಚಿಂತನೆಯನ್ನ ಹುಟ್ಟಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತ ಕ್ರೀಡಾ ಶ್ರೀಗಳಾಗಿರಬಹುದು, ಅವರ ಒಂದು ಪವಿತ್ರ ಪಾದಗಳಿಗೆ ನಾನು ಹಣೆಮಣೆದು, ಜೊತೆಗೆ ಸಿದ್ದರಾಮೇಶ್ವರ ಈ ಬಸವ ಕಲ್ಯಾಣದಲ್ಲಿ ಬಸವ ಚಿಂತನೆಯನ್ನ ಸದಾ ಒಂದಿಲ್ಲ ಒಂದು ರೀತಿಯಲ್ಲಿ ಬಸವ ತತ್ವವನ್ನ, ಬಸವ ಚಿಂತನೆಯನ್ನ, ಅದಕ್ಕೆ ಒಂದು ನೀರು ಉಣಿಸ್ತಾ ಇರುವಂತಹ ಈ ಸಂಸ್ಕೃತಿಯನ್ನ ಕಾಪಾಡುತ್ತಿರುವಂತಹ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳಲ್ಲಿ ಕೂಡ ನಾನು ಬಹಳ ಹಣೆಮಣೆದು ಶರಣುಗೈದು, ವೇದಿಕೆಯ ಮೇಲಿರ್ತಕ್ಕಂಥ ವಾತಳೆ ಸಾಹೇಬ್ರೆ, ವೈದ್ಯಾಧಿಕಾರಿಗಳಿಗೆ, ಎಲ್ಲ ಶರಣ ಬಾಂಧವರಲ್ಲಿ ಮತ್ತೆ ಮುಂದೆ ಕುರಿತ ಎಲ್ಲ ಶರಣ ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳು. ಪ್ರೀತಿಯ ಶರಣ ಬಂಧುಗಳೇ, ಕಾಯಕ ಉತ್ಸವ ಏನಿದು? ಕಾಯಕ ಉತ್ಸವ ಯಾಕೆ ಬೇಕು? ಈ ಕಾಯಕ ಉತ್ಸವ, ಕಲ್ಯಾಣ ಅಂದರೆ, ಬಸವ ಕಲ್ಯಾಣ ಅಂದರೆ ಇಡೀ ಮಣ್ಣು ತುಂಡು ಭೂಮಿ ಅಲ್ಲ ರೀ, ಇಡೀ ಮಣ್ಣು ತುಂಡು ಭೂಮಿ ಅಲ್ಲ ಈ ನನ್ನ ಕಲ್ಯಾಣ. ಈ ಮಣ್ಣಿಗೆ ನೀರನ್ನ ಹಿಡಿದು ಇಟ್ಟುಕೊಂತ ಗುಣ ಭೌಗೋಳಿಕವಾಗಿ ವಿಶೇಷ. ಈ ಒಂದು ಕಲ್ಯಾಣದಲ್ಲಿ 440ರಿಂದ 450ರವರೆಗೆ ಕಲ್ಯಾಣಿಗಳಿದ್ವು. ಇಂಥ ಒಂದು ಕಲ್ಯಾಣ, ಇಂಥ ಒಂದು ಬಸವ ಕಲ್ಯಾಣ, ಇದು ಕೇವಲ ಕೇವಲ ಇಡೀ ಮಣ್ಣು ತುಂಡು ಭೂಮಿ ಅಲ್ಲ. ಬಸವ ಕಲ್ಯಾಣ ಇದು ಸಾಧ್ಯತೆಗಳ ಭೂಮಿ. This is potential land. ಯಾಕೆ ಸಾಧ್ಯತೆಗಳ ಭೂಮಿ? ಒಂದೇ ಕಾಲಘಟ್ಟದಲ್ಲಿ ಸಾಮಾಜಿಕವಾಗಿ, ಬೌದ್ಧಿಕವಾಗಿ, ಆರ್ಥಿಕವಾಗಿ, ಸಾಂಸ್ಕೃತಿಕವಾಗಿ, ಸಾಹಿತ್ಯಿಕವಾಗಿ, ಆಧ್ಯಾತ್ಮಿಕವಾಗಿ ಏಕಕಾಲಕ್ಕೆ ಇಂಥ ವಿಭಿನ್ನವಾದಂತಹ ಕ್ರಾಂತಿಯನ್ನ ಜರುಗಿದ ಭೂಮಿ ಈ ದೇಶದಲ್ಲಿ ಎಲ್ಲಾದ್ರೂ ಇದ್ರೆ ಅದು ನನ್ನ ಬಸವ ಕಲ್ಯಾಣ, ನಮ್ಮ ಬಸವ ಕಲ್ಯಾಣ. ಇಂಥ ಬಸವ ಕಲ್ಯಾಣದಲ್ಲಿ, ಇಂಥ ಬಸವನಾಡಿನಲ್ಲಿ ಶ್ರಮ ಸಂಸ್ಕೃತಿ ಹಾಳಾಗಬಾರ್ದು. ಕಾಯಕ ಕಾಯಕ ಯಾವತ್ತು ಚಿಗುರೊಡೆಯುತ್ತಿರಬೇಕು. ಆ ಒಂದು ನಿಟ್ಟಿನಲ್ಲಿ ಪೂಜ್ಯ ಅಪ್ಪಾಜಿಯವರು ತಮ್ಮ ಸ್ವಂತ ಮಠದ ಖರ್ಚಿನಿಂದ ಇವತ್ತ ಮೂರನೇ ಕಾಯಕ ಉತ್ಸವವನ್ನ ಇಲ್ಲಿ ನಡೆಸುತ್ತಿರುವುದು ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯ ವಿಷಯ, ನಮ್ಮೆಲ್ಲರಿಗೂ ಕೂಡ ಹೆಮ್ಮೆಯ ವಿಷಯ. ಬರೇ ಕಾಯಕ ಅಂದ್ರೆ ಬರೀ ಒಂದು ಕೆಲಸ ಅಲ್ಲ, ಕಾಯಕ ಅಂದ್ರೆ ಒಂದು ಉದ್ಯೋಗ ಅಲ್ಲ, ಕಾಯಕ ಅಂದ್ರೆ ಒಂದು ಹೊಟ್ಟೆಪಾಡಿನ ಕೆಲಸ ಅಲ್ಲ, ಕಾಯಕ ಅಂದ್ರೆ ಬರೀ ಒಂದು ವೃತ್ತಿ ಅಲ್ಲ, ಕಾಯಕ ಅಂದ್ರೆ ದುಡಿಮೆ ಅಲ್ಲ.
ಎಲ್ಲಿ, ಯಾವ ಕಾರ್ಯದಲ್ಲಿ, ಯಾವ ಕೆಲಸದಲ್ಲಿ ತ್ಯಾಗ, ಸೇವೆ, ಪ್ರಾಮಾಣಿಕತೆ, ಬದ್ಧತೆ, ಸತ್ಯ, ಶುದ್ಧತೆ ಇವೆಲ್ಲವುಗಳನ್ನ ಮೇಳೈಸಿಕೊಂಡು ಒಂದು ಕೆಲಸ ನಡೀತದಲ್ಲ, that is ಕಾಯಕ. ಅದು ನಮಗೆ ಬಸವಣ್ಣನವರು ಕೊಟ್ಟಿದ್ರು, ಅದು ಕಾಯಕ. ಹೊಟ್ಟೆ ಪಾಡಿಗೆ ಬೇಕಾದಷ್ಟು ಮಾಡ್ತೀವಿ ನಾವು, ಮಾಡ್ತೀವಿ. ಇವೆಲ್ಲ ಅಂಶಗಳು ಇಷ್ಟೆಲ್ಲ ಹೇಳುತ್ತಿದ್ದಿಲ್ಲಪ್ಪ ನಿನ್ನ ಬಲವ. I am not a perfect, nobody can perfect in the world, but practice makes man perfect. So ಹಾಗಾಗಿ ನಾನು ಕೂಡ ಪರಿಪೂರ್ಣ ಅಲ್ಲ ಬಂಧುಗಳೇ. ಮಾತು ಬರ್ತದೆ ಏನು, ಶರಣರು ಇಲ್ಲಿ ಬಂದಾಗ ಬಸವ ಚಿಂತನೆ ಎಲ್ಲ ಶರಣರು ಕೂಡಿ ಮುಖ್ಯವಾಗಿ ಮೂರು ಆಯಾಮಗಳಲ್ಲಿ ಅವರು ವಿಚಾರ ಮಾಡಿದ್ರು. ಏನು, ನಾವು ಬಂದಿದ್ದೀವಿ ಭೂಮಿಗೆ, ಪ್ರಕೃತಿ ಜೊತೆಗೆ ವಾಸ ಮಾಡ್ತಾ ಇದ್ದೀವಿ, ಪ್ರಕೃತಿಯಿಂದ ಪಡಿತಾ ಇದ್ದೀವಿ. ಈ ಪ್ರಕೃತಿಯನ್ನ ಹಾಳು ಮಾಡ್ಲಾರ್ದಂಗೆ ಪ್ರಕೃತಿಯನ್ನ ಮುಂದಿನ ನಾವು ಕೊಡಬೇಕಾಗಿದೆ. ಶಿವರಾಮ್ ಕಾರಂತರವರು ಒಂದ್ ಕಡೆ ಮಾತು ಹೇಳ್ತಾರೆ, ಪ್ರಕೃತಿ ಅನ್ನೋದು ಇದು ಹಿರಿಯರಿಂದ ಪೂರ್ವಜರಿಂದ ನಮಗೆ ಬಂದಂತ ಬಳುವಳಿ ಅಲ್ಲ ರೀ, ಮುಂದಿನ ಜನಾಂಗಕ್ಕೆ ನಾವು ಕೊಡುವಂತ ಋಣ, ಮುಂದಿನ ಜನಾಂಗಕ್ಕೆ ನಾವು ಕೊಡುವಂತ ಋಣ. ಸೊ ಹಾಗಾಗಿ ಎಲ್ಲ ಶರಣರ ಎಲ್ಲ ಕಾಯಕಗಳನ್ನು ಕೂಡ ನಾವು ಪರಿಶೀಲಿಸಿದಾಗ, ಬಟ್ಟಿ ಇಳಿಸಿದಾಗ ನಮಗನ್ಸೋದೇನು, ಆ ಪ್ರಕೃತಿಯನ್ನ ಹಾಳು ಮಾಡ್ಲಾರ್ದನೆ, ಪ್ರಕೃತಿಗೆ ಎಳ್ಳಷ್ಟೂ ಧಕ್ಕೆ ತರಲಾರ್ದನೆ, ಯಾವ ರೀತಿ ಜೇನು ಹುಳು ಒಂದು ಹೂವಿನ ಹತ್ರ ಹೋಗಿ ಬರೀ ಮಕರಂದವಷ್ಟೇ ಹೀರಿ ಹೂವಿಗೆ ಯಾವುದೇ ತೊಂದರೆ ಮಾಡ್ಲಾರ್ದಂಗ ಕಾಯಕ ಮಾಡ್ತದಲ್ಲ, ಆ ರೀತಿಯಾಗಿ ಕಾಯಕ ಮಾಡಬೇಕು.
ಹಲೋ, ಅಂಬರಾಯ ಮತ್ತೊಂದು ಸರ್ತಿ ಸುರೇಶ್. ಬರ ಮತ್ತೊಂದು ಸಲ.
ಈ ಪ್ರಕೃತಿಯನ್ನ ಮುಂದಿನ ಸಂತತಿಗೆ ನಾವು ಕೊಡಬೇಕು ಅಂತ ಶರಣರು ಹೇಳೋರು.
ಹಾಂ,
ಆಮೇಲೆ ಇನ್ನೊಂದು ವಿಚಾರ, ನನ್ನ ಹೊಟ್ಟೆಯ
ಹೊಲ್ಸರ್ದವ್ರು ಬಂದಿದ್ರು, ಜವಳಿಗೆದವ್ರು ರೀ. ಮಾಧ್ಯಮದ
ಹಸುವಿಗೆ ಬೇರೆಯವರನ್ನ ಅವಲಂಬಿಸಬಾರದು. ಇದು ಎರಡನೇ ವಿಷಯ.
ಯಾವ್ದು ರೀ?
ಮೂರನೇದೇನು, ನಾನು ಬದ್ಧತೆಯಿಂದ, ನಿಷ್ಠೆಯಿಂದ, ಸತ್ಯ ಶುದ್ಧ ಕಾಯಕದಿಂದ ಸಂಪತ್ತಿನ ಹಣದಲ್ಲಿ ಸ್ವಲ್ಪಾದರೂ ಇನ್ನೊಬ್ಬರಿಗೆ ಯಾವುದೇ ಫಲಾಪೇಕ್ಷೆ ಇಲ್ಲದೆ ನಿಸ್ವಾರ್ಥವಾಗಿ ನಾನು ಅವನಿಗೆ ಕೊಟ್ಟರೆ ಅವನಿಂದ ಏನೋ ಸಿಗುತ್ತದೆ ಅಂತಕ್ಕಂಥ ಏನೇನೋ ಆಸೆ ಇಲ್ದೇನೆ ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ಕೊಟ್ಟು, ಜಂಗಮರಿಗೆ ಕೊಟ್ಟು, ಅಷ್ಟೇ ಅಲ್ಲ ಪಶು ಪಕ್ಷಿಗಳಿಗೆ ಕೊಟ್ಟು.
ಎಲ್ಲರೂ ಕುಂತಿದ್ದು ಹಾಕಿರಿ. ಏ, ಉದ್ಘಾಟನೆ ಬ್ಯಾಡ ಅಂದಾರ್ರಿ. ಎಲ್ಲರೂ ಕುಂತಿದ್ದು ಅದ ರೀ. ಎಲ್ಲರೂ ಕುಂತಿದ್ದು ಅದ ರೀ. ಅಂಬರಾಯ ಎಲ್ಲರೂ. ಹಾಂ, ನೀವು ಹೊಸ ಮಂದಿ ಕುಂದಿರ್ತಾರೆ. ಬಂಕೆ ವಾತದೇವ್ರು ಗುರವೇ ಬರ್ತಾರ, ಗುರವೇ ಬರ್ತಾರೆ. ಹಾಂ, ಇಲ್ಲ
ಅದಕ್ಕೆ ನಾ ಹೇಳ್ತೀನಿ, ಹರ್ಕುಡ ಮಠಕ್ಕೊಮ್ಮೆ ಬರ್ರಿ. ಅಪ್ಪಾಜಿಯವರು ದಾಸೋಹ ರತ್ನದಿಂದ ಹೊರಗೆ ಬರಬೇಕಾದ್ರೆ ಮಂಗಗಳು ಬಂದು ನಿಂದಿರ್ತು, ಹೌದಿಲ್ರಿ?
ಸೂರ್ಯಕಾಂತ್ ಸ್ವಾಮಿ ಇದ್ದಿಲ್ಲ ರೀ. ಏನೋ ಬರಲ್ಲ ಸೂರ್ಯಕಾಂತ್ ಸ್ವಾಮಿ.
ಮೊನ್ನೆ ನಾನು ದಾಸೋಹ ಮಠಕ್ಕೆ ಹೋಗಿದ್ದೆ.
ಹಾಂ, ಶಿವಲಿಂಗರ
ಹೋದಾಗ ಅಪ್ಪಾಜಿಯವರಿನ ಮೇಲಿದ್ರು.
ಯಾರ
ಒಂದು ಮಂಗ ಸೀದಾ ಬಂದು ಒಂದೇ ರೊಟ್ಟಿ ಹೋಯ್ತು.
ಪಂಚಮಶೀಲಿ ಇಲ್ರಿ.
ಎಷ್ಟು ಪ್ರಾಮಾಣಿಕತೆ ಅದ ನೋಡ್ರಿ, ಎಷ್ಟು ಪ್ರಾಮಾಣಿಕತೆ ಇದೆ.
ಇಲ್ಲ ಇಲ್ಲ,
ಯಾಕೆ ಪ್ರಾಮಾಣಿಕತೆ ಅಂದ್ರೆ ಮಠದ ಸಂಸ್ಕೃತಿ.
ಹಾಂ, ಎಲ್ಲ ಗೊತ್ತಿಲ್ಲ ರೀ. ಅಂಬರಾಯ ಮಾತಾಡ್ತಾರೆ.
ಇವತ್ತೇನಾದ್ರೂ ಜೇಡರ ದಾಸಿಮಯ್ಯ ಇರ್ತಿದ್ರು ಅಂದ್ರೆ ಇನ್ನೊಂದು ವಚನ ಬರೆದಿದ್ರು,
ಹರ ಸ್ಟೇಜ್ ಮೇಲೆ
ಬರು ಶಟಗನ ಭಕ್ತಿದಿತವೆಂದು ನೆಚ್ಚಲ ಬೇಡ ಮಠದೊಳಗಣ ಬೆಕ್ಕು ಇಲಿಯ ಕಂಡು ಪುಟ ನೆಗೆದಂತೆ ಆಯ್ತು ಕಾಣರಾಮ ಅಂತ ಬರೆದಿದ್ರು.
ಬರಲ್ಲ ಹರಾರ್ ಹರಾರ್
ಇವತ್ತೇನಾದ್ರೂ ದೇವರ ದಾಸಿಮಯ್ಯ
ಹರಾರ್ ಹರ ಹರ ಹರಾರ್ ಹರಾರ್
ಇರ್ತಿದ್ರಂದ್ರೆ ಹಾರಕೂಡ ಮಠದೊಳಗಣ ಬೆಕ್ಕು ಇಲಿಯ ಕಂಡು ತಾ ಕುಡಿಯುವ ಹಾಲು ಇಲಿಗೆ ಕೊಟ್ಟು ಹೋಗಿತ್ತು ನೋಡಯ್ಯ.
ಬರೋದೇ ಇಲ್ಲ, ಬರೋದೇ ಇಲ್ಲ.
ಇದು ಬಣ್ಣನೆಯ ಮಾತಲ್ಲ. What I am telling now, it is totally matter of fact, matter of fact.
ಸಮಸ್ಯೆ ಇಲ್ಲ.
So ಹಾಗಾಗಿ ಇನ್ನೊಂದು ವಚನ ಬರ್ತದೆ ಒಂದ್ ಕಡೆ, ಆವಕಾಯಕವಾದಡೇನು ಸ್ವಕಾಯಕವ ಮಾಡು,
ಹಾಂ, ಬರ್ತಾರ. ಹರ ಹರ ಹರ.
ಆವಕಾಯಕವಾದಡೇನು ಸ್ವಕಾಯಕವ ಮಾಡು, ಒಕ್ಕುದ ಒಕ್ಕುದ ಹಾರೈಸು, ಮಿಕ್ಕುದು ಕೈಕೊಂಡು, ಜ್ವರವ ಬಂದರೆ ನರಳು, ಜ್ವರವ ಬಂದರೆ ಒರಲು, ವ್ಯಾಧಿ ಬಂದರೆ ನರಳು, ಮರಳ ಬಂದರೆ ಸಾಯಿ.
ಯಾರು? ಮಹೇಶ್ ಪಾಟೀಲ್ ಸ್ಟೇಜ್ ಮೇಲೆ ಇಲ್ರಿ ಕಾರ್ಯಕ್ರಮದಾಗ. ದೂಸರ ಪಂಚಕ್ಕೆ ಸರಿ ಆಪ್ಷನ್. ಅದ್ರೊಳಗೆ ಅಂಬಾರ ಅವ್ರು ಮಾತಾಡೋದು
ಇದಕ್ಯಾಕೆ ದೇವರ ಹಂಗು ನಮ್ಮ ಬಾಪುಲದ್ದಿ ಸೋಮಣ್ಣ.
ಎಲ್ಲರೂ ಬರಪ್ಲೆ, ಎಲ್ಲರೂ ಬರಪ್ಲೆ ತೊಗೋತೀನಿ.
ಒಂದೇ ವಚನದವರು.
ಆಯ್ತು, ಅವ್ರದ್ದೇ ತೊಗೋತೀನಿ ತೋರಿ.
ಯಾವ ಯೂನಿವರ್ಸಿಟಿಗೆ ಹೋಗಿನ್ರಿ ಅವರು ಸೋಮಣ್ಣವರು?
ಅಂಬರಾಯ
ಯಾವ ಯೂನಿವರ್ಸಿಟಿಗೆ ಹೋಗಿರು?
ಅಂಬಾರ ಹಾಕ್ರಿ, ಇಳಿಸಾಕ್ತೀನಿ.
ಬಂಧುಗಳೇ, ಅವ್ರು ಹೇಳೋದು ಎಷ್ಟು ಅದ್ಭುತ ಇದೆ ನೋಡಿ. ಅವ್ರ ಹೆಂಡತಿ ಹೇಳ್ತಾರೆ, ಬಹಳ ಶಿವನಾಮ ಮಾಡ್ತೀಯಾ, ಬಸವ ಬಸವ ಅಂತೀಯ, ನನಗೆ ಜ್ವರ ಬಂದಿದೆ, ಕಾಯಿಲೆ ಬಂದಿದೆ ಸೋಮ
ಅದು ಕುಂದಿರ್ಬೇಕು ನೋಡ್ರಿ ನಾ. ಅವ್ರು ಕುಂತ ಆಯ್ತು, ಅದಕ್ಕೆ ಫೋನ್ ಹಚ್ಚಿದಾರೆ ನಿಮ್ಗೆ.
ಅಂದಾಗ ಈ ವಚನ ಹೇಳಿದುಂಟು. ನೋಡು ಅರ್ಧಾಂಗಿ, ಕಾಯಕ ಮಾಡೋದು ನನ್ನ ಧರ್ಮ, ಕಾಯಕ ಮಾಡ್ತೀನಿ, ಮಾಡಿದಂತ ಕಾಯಕದಲ್ಲಿ ಒಕ್ಕುದ ಹಾರೈಸಿ ನನಗೆ ಬಂದದನ್ನ ಮೊದಲು ಕೊಟ್ಟು ಉಳಿದಿದ್ದನ್ನ ನಾನು ತಿಂತೀನಿ.
ಅದೇ ಅದ ರೀ. ಅವು ಎಲ್ಲರೂ ತೊಗೊಬಿಡ್ರಿ ಅಂದ್ರೆ ಮೈ ಮ್ಯಾಗ ಬೀಳತ್ತವೆಲ್ಲ.
ಜ್ವರ ಬಂದರಲ್ಲ ನರಳ್ತೀನಿ, ವ್ಯಾಧಿ ಬಂತು ನರಳ್ತೀನಿ, ಮರಣ ಬಂದ್ರೆ ಹೋಗ್ತೀನಿ.
ಯಾರ್ರಿ?
ಇದಕ್ಕೆ ಯಾಕೆ ದೇವರ ಹಂಗು?
ಏನೋ ಗೊತ್ತಿಲ್ಲ ಸರ. ಸರ, ಅಂಬಾರ ಸರ್ ಇದ್ದಿದ್ದು ಇಳಿಸಿದ ಆಲ್ರೆಡಿ ಹಾಕ್ಲೇನು?
ಎಲ್ಲಿ ಯಾವ ಯೂನಿವರ್ಸಿಟಿ ರೀ? ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಅನುಭವ ಮಂಟಪ ಅಂದ್ರೆ ಎಷ್ಟು ಅದ್ಭುತ ಅಂದ್ರೆ, first parliament, first parliament, first parliament ಅಂತ ಕೇಳಿ ಸಾಕಾಗ್ಯದ.
ಹಾಂ, ಎಲ್ಲರೂ ಖುಷಿ ಹಾಕ್ತೀನಿ.
ಸೊ ನನ್ನ ವಿಚಾರದಲ್ಲಿ Anubhava Mantapa is a great inner engineering university. ಆಂತರಿಕ ಅಭಿಯಂತತೆಯನ್ನ, ಆಂತರಿಕ ಇಂಜಿನಿಯರಿಂಗ್ ಅನ್ನ, ಹೊರಗಿನ ಇಂಜಿನಿಯರಿಂಗ್ ಕಾಲೇಜ್ ಬೇಕಾದಷ್ಟಿವೆ, ಬೇಕಾದಷ್ಟಿವೆ, ಬಟ್ ನಮ್ಮ ಮನಸ್ಸಿನಲ್ಲಿ ಒಂದು ಇಂಜಿನಿಯರಿಂಗ್ ಆಗ್ಬೇಕಲ್ಲ, ಇನ್ನರ್ ಇಂಜಿನಿಯರಿಂಗ್ ಆಗ್ಬೇಕಲ್ಲ, ಅಂದಾಗ ಮಾತ್ರ ಅದು ಸಾಧ್ಯ ಆಗ್ತದೆ, ಅಂದಾಗ ಮಾತ್ರ ಅದು ಸಾಧ್ಯ ಆಗ್ತದೆ. ಒಂದು ಮಾತು ಇಲ್ಲಿ ಬರ್ತದೆ,
ಸರಿ, ನೀವು ಹೇಳ್ರಿ ಮೇಡಮ್.
ಇರುವ ಕೆಲಸವ ಮಾಡು ಕಿರಿದೆನದೆ. ಕಗ್ಗದಲ್ಲಿ ಡಿ.ವಿ. ಗುಂಡಪ್ಪನವ್ರು ಹೇಳ್ತಾರೆ, ಆ ಕೆಲಸ ನನಗೆ ಅದೇ ಕೆಲಸ ಸಿಕ್ಕರೆ ಚಲೋ, ಇದೇ ಕೆಲಸ ಸಿಕ್ಕರೆ ಚಲೋ ಅಲ್ರಿ.
ಯಾವ ಕೆಲಸ ಆದ್ರೆ ಏನು ಹೆಂಗ್ ಮಾಡ್ಬೇಕಂತ ನಮ್ಮ ಗುಂಡಪ್ಪವ್ರು ಎಷ್ಟು ಚಂದ ಹೇಳ್ತಾರೆ ನೋಡ್ರಿ. ಇರುವ ಕೆಲಸವ ಮಾಡು ಕಿರಿದೆನದ ಮನವಿಟ್ಟು, ದೊರೆತಿದ್ದು ಹಸಾದವೆಂದು ಗೊಣಗದೆ, ಧರಿಸು ಲೋಕದ ಭಾರವ ಪರಮಾರ್ಥವೆಂದು, ಬಿಡದೆ ಹೊರಲು ಕರೆ ಬರೆ ಕರೆ ಬರಲು ಹೊರಡು ಅಳಲ ಮಂಕುತಿಮ್ಮ. ಯಾವ್ದು ಕೆಲಸನೂ ಹೆಚ್ಚಿಲ್ಲ, ಕಡಿಮೆ ಇಲ್ಲ, ಹೌದಲ್ಲ? ಪ್ರತಿಯೊಂದು ವೃತ್ತಿಗೂ ಕೂಡ, ಪ್ರತಿಯೊಂದು ಕಾಯಕಕ್ಕೂ ಕೂಡ, ಪ್ರತಿಯೊಂದು ಕೆಲಸಕ್ಕೂ ಕೂಡ ತನ್ನದೇ ಆದಂತ ಹಿರಿಮೆ ಗರಿಮೆ ಇದೆ. ಸತ್ಯಕ್ಕ ಸತ್ಯಕ್ಕ ನಮ್ಮ ಚಂದಯ್ಯ ಅವ್ರು ಏನ್ ಹೇಳಿದ್ರು? ಚಂದದ ಮನಸ್ಸೇ ಚಂದೇಶ್ವರಲಿಂಗ ಅಂತ ಹೇಳಿದ್ರು ಚಂದಯ್ಯನವರು. ಸಂಕವ್ವ ತಾಯಿ, ನಾ ಪ್ರಿಫಿಕ್ಸ್ ಅನ್ನ ಬಳಸಲ್ಲ ಪಾಪ, ಯಾಕಂತ ಹೇಳಿದ್ರೆ 900 ವರ್ಷಗಳಿಂದ ಆ ತಾಯಿಗೆ ಆ ಪ್ರಿಫಿಕ್ಸ್ ಬಳಸಿ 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 ಎಷ್ಟಂತ ಬಳಸಮ್ ಇನ್ನು? ಆ ಪೂರ್ವ ಪದ ಬಳಸೋದು ನನಗೆ ಯಾಕೋ ಸರಿ ಅನಿಸ್ತಾ ಇಲ್ಲ, ಹೌದಲ್ಲ? ಅಂತ ಸಂಕವ್ವ ತಾಯಿಯವರು ಕೂಡ, ಚೆನ್ನಯ್ಯನಂತವ್ರು, ಹರಳಯ್ಯನಂತವ್ರು, ಅವು ಯಾವ ಪ್ರಿಫಿಕ್ಸ್ ಬ್ಯಾಡ್ರಿ ನಮ್ಗೆ. ಜಾತಿ ಗುಣವಾಚಕ ಮತ್ತೆ ಹಾಕಬೇಕು, ಸಾಕು ಅವ್ರ ಹೆಸರಾದ್ರೆ ಅಲ್ವಾ? ಯಾಕಂದ್ರೆ ಇದು ಒಂದು ಚಿಂತನ ಗೋಷ್ಠಿ ಅದ ಅಂತ ತಿಳ್ಕೊಂಡು, ಯಾಕಂತ ಹೇಳಿದ್ರೆ ಇಂಥ ಒಂದು ಪ್ರಾಜ್ಞರ ವೇದಿಕೆಯ ಮೇಲೆ ನಾನು ಮಾತಾಡೋದು ಎಷ್ಟು ಸಮಂಜಸನೋ ನಾನು ಅರಿಯೆ. ಆದ್ರೆ ಬಹುಶಃ ಇದು ನಾನು ಮಾತಾಡ್ತಾ ಇಲ್ಲ, ಯಾರು ಕೂಡ ಅಪ್ಪವರೇ ಒಳ ಕೂತು ಮಾತಾಡತ್ತಾರ ಅಷ್ಟೇ. ಸೊ ಹಾಗಾಗಿ ಬಂಧುಗಳೇ, ನಾವು ನಮ್ಮ ಬದುಕಿನ ಧನ್ಯತೆಯನ್ನ ಕಾಣಬೇಕಾಗಿದ್ರೆ, ನಮ್ಮ ಬದುಕಿನ ಧನ್ಯತೆಯನ್ನ ಕಾಣಬೇಕಾಗಿದ್ರೆ ನಮ್ಮ ಕಾಯಕನೂ ಕೂಡ ನಮ್ಮ ಕೆಲಸನೂ ಕೂಡ ಉತ್ಸಾಹದ ರೀತಿಯಲ್ಲಿ ಮಾಡಬೇಕು ಅನ್ನುವುದೇ ಈ ಕಾಯಕ ಉತ್ಸವದ ನಿಜವಾದ ಗುಟ್ಟು. ನಿಜವಾದ ಗುಟ್ಟು ಉತ್ಸಾಹದ ರೀತಿಯಲ್ಲಿ ಪ್ರತಿಯೊಂದು ಕಾಯಕನೂ ಕೂಡ ಉತ್ಸಾಹದ ರೀತಿಯಲ್ಲಿ ನಾವು ಮಾಡಬೇಕು, ಹಬ್ಬದ ರೀತಿಯಲ್ಲಿ ಮಾಡಬೇಕು. ಇವತ್ತು ನಾಳೆ 2 ವರ್ಷ ಈ ಕಾಯಕ ಉತ್ಸವ 2 ದಿವಸಕ್ಕೆ ಸೀಮಿತ ಅಲ್ಲ, ಸೀಮಿತ ಅಲ್ಲ. ಇಡೀ ವರ್ಷ ನಾವು ಮಾಡುವಂತ ಕೆಲಸವನ್ನ ಅತ್ಯಂತ ಶ್ರದ್ಧೆಯಿಂದ ಉತ್ಸಾಹದಿಂದ ಮಾಡಿದರೆ ನಮಗೆ ಪ್ರತಿಫಲ ಬಂದೇ ಬರುತ್ತದೆ. ಅಲ್ಲದ್ರೆ ಸುಮ್ಮನೆ ನೀನು ಒಲಿದರೆ ಕೊರಡು ಕೊನವರು ಉದಯ್ಯ, ಕೈ ಕಟ್ಟು ಕೂಡ್ರೋಣ ಮೂರ್ಸಿನ ಕಲ ಹ್ಯಾಂಗ್ ಕೊರಡು ಕೊನಗಿರ್ತು ನೋಡ್ತೀನಿ ಅಲ್ಲ ರೀ. ಬಸವಣ್ಣ ಹೇಳಿದ ಹಂಗಲ್ಲ, ಅದು ಬಸವಣ್ಣಗೆ ಒಲಿತಿರು. ಆ ಎತ್ತರಕ್ಕೆ ನಾವು ಹೋಗಿದ್ದೀವ. ಕವಿ ಕುವೆಂಪು ಅವರು ಒಂದ್ ಕಡೆ ಹೇಳ್ತಾರೆ, ಇವತ್ತಿನ ಸನ್ಮಾನ ನೋಡಿ, ಬಸವ ನಿನ್ನೆತ್ತರಕ್ಕೆ ಏರುವುದು ನಮಗಾಗ್ಲಿಲ್ಲ, ನಮಗೆ ಕ್ಷಮಿಸ ಬಿಡು ಬಸವಣ್ಣ, ಕ್ಷಮಿಸ ಬಿಡು ಬಸವಣ್ಣ. ಬರೇ ಭಾವಚಿತ್ರದ ಅಭಿಮಾನಿಗಳ ಕಂಡು ನನಗೆ ಬೇಸರ ಆಗ್ತಾ ಇದೆ. ಕವಿ ಕುವೆಂಪು ಅವ್ರು ಹೇಳ್ತಾರೆ.
ನಿನ್ನೆತ್ತರಿಕೆ ಆಗ ಏರೋದು ಆಗ್ತಾ ಇಲ್ಲಲ್ಲಪ್ಪ, ಆಗ್ತಾ ಇಲ್ಲಲ್ಲ. ಮತವೆಂಬ ಉಸುಕಿನಲ್ಲಿ ಬಿದ್ದು ಒದ್ದಾಡಿ ಸಾಯ್ತಾ ಇದ್ದೇವೆ. ಎಡ ಬಲ, ಮುಂದೆ ಹಿಂದೆ, ಮೇಲೆ ಕೆಳಗೆ, ಅವ ಇವ. ನೋಡ್ರಿ, ನಮ್ಮ ಹರ್ಕುಡು ಮಠಕ್ಕೆ ಏನೇನೂ ಇಲ್ಲ. ಎಡ ಇಲ್ಲ, ಬಲ ಇಲ್ಲ, ಮುಂದಿಲ್ಲ, ಹಿಂದಿಲ್ಲ, ಕೆಳಗಿಲ್ಲ, ಮ್ಯಾಗಿಲ್ಲ, ಎಲ್ಲರೂ ಬರ್ರಿ. ಬಸವಣ್ಣ ಹೇಳಿದಿದೆ ಅಲ್ಲ, ಹೇಳ್ತೇವೆ ಬಾಯಿ ನೀವು ನಾರವ ಇವ ನಾರವ, ಮತ್ತೆ ಯಾಕೆ ಎಣಿಸ್ಬೇಕು ಅಲ್ವಾ? ಹೌದಲ್ವಾ? ತಪ್ಪಿದ್ರೆ ನಂಗೆ ಇಲ್ಲೇ ಹೊಡೀರಿ, ನಂಗೆ ಏನ್ ತೊಂದರೆ ಇಲ್ಲ, ಹೌದಾ? ಹಾಗಾಗಿ ಬಸವ ಚಿಂತನೆ ಎಲ್ಲಿ ನಡೀತದೆ? ಬಸವಣ್ಣನ ನಿಜವಾದ ಕಾರ್ಯ ಎಲ್ಲಿ ನಡೀತದೆ? ಬಸವಾದಿ ಶರಣರ ನಿಜವಾದ ಚಿಂತನೆಗಳು ಎಲ್ಲಿ ಹಸಿರಾಗಿವೆ? ಅದೆಲ್ಲ ಬಸವಣ್ಣನ ಸೇವೆ, ಅದೆಲ್ಲ ಬಸವಣ್ಣನ ಸೇವೆ. ಸೊ ಹಾಗಾಗಿ ಇವತ್ತು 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 ಅಪ್ಪಾಜಿಯವರು ವೇದಿಕೆ ಮೇಲೆ ಇದ್ದಾರೆ ಅಂತ ಅವ್ರು ಗುಣಗಾನ ಮಾಡ್ತಾ ಇಲ್ಲ, ಮುಖಸ್ತುತಿ ಮಾಡ್ತಾ ಇಲ್ಲ ಅಲ್ವಾ? ಈ ನಾಡಿನಲ್ಲಿ ಮೊನ್ನೆ ಹರ್ಕುಡಕ್ ಹೋದಾಗ ಒಬ್ಬ ಅಜ್ಜಿಗೆ ನಾನು ಭೇಟಿಯಾದೆ. ಅವರು ನಮ್ಮ ಹರ್ಕುಡ ದಾಸೋಹ ಮಠದ ದವಸ ಧಾನ್ಯಗಳನ್ನ ಸ್ವಚ್ಛ ಮಾಡ್ತಾ ಇದ್ರು. ಭೇಟಿಯಾದೆ. ಅಮ್ಮ ಆರಾಮಿದ್ದೀರಿ ಅಂದೆ. ಏನ್ ಕೇಳ್ತ ಮಗ, ಕೈಲಾಸದಾಗಿದ್ದೀನಿ ಮತ್ತೆ ನನ್ಗೆ ಆರಾಮಿದ್ದಿ ಅಂತ ಕೇಳ್ತಿ? ಆರಾಮಿದ್ದಿತ್ತು ನನಗೆ ಕೇಳ್ತಿ, ನೀ ಹೆಂಗಿದ್ದಿ ಹೇಳು ಅಂದ್ಳಕಿ. ಧಾನ್ಯಗಳ ಸ್ವಚ್ಛ ಮಾಡುವಂತ ಒಬ್ಬ ತಾಯಿ ಮುಂದುವರೆದು ಹೇಳೋಳು, ನೋಡ್ತಮ್ಮ ಇನ್ನೊಂದ್ ಜರ ಇಲ್ಲಿ ಬಾ, ಒಂದ್ ಮಾತು ಹೇಳ್ತೀನಿ ನಾ. ಮರದಾಗೇನ್ ಹಸು ಮಾಡ್ಲತ್ತಿದಿಲ್ಲ, ಈ ಮರಕ್ ನಾ ಬೆನ್ನ ಮ್ಯಾಗ ಹೊಡಿತೀನಿ. ಯಾಕೆ ಹೊಡಿತೀನಿ ಗೊತ್ತೇನು? ಮರದ ಮ್ಯಾಗ ಬೆನ್ನ ಮ್ಯಾಗ ಹೊಡಿತೀನಿ ನಾ, ಮರಕ್ ಬೆನ್ನ ಮ್ಯಾಗ. ಯಾಕಂದ್ರ ಇದು ಒಳ್ಳೇದನ್ನ ಇಟ್ಕೊಂಡು ಸ್ವಟ್ಟ ಇದ್ದಿದ್ದು ಹೊರಗೆ ಹಾಕ್ತದ. ಅಲ್ಲೊಬ್ಬಕ್ ನಾನು ಹಾಕಳ ನೋಡು, ಅಕ್ಕಿ ಜಲ್ಡಿಗೆ ಮೆಲಕ್ ಮ್ಯಾಗ ಹೊಡಿಲತ್ತಾವ. ಯಾಕ? ಚಲೋದೇ ಹೊರಗೆ ಹಾಕಿ ಅಂತದ್ ಇಂಥದ್ ಒಳಗೆ ಇಟ್ಕೊಳತ್ತಾಳ. ಯಾವ ಯೂನಿವರ್ಸಿಟಿಗೆ ಹೋಗ್ಯಾಡ್ರಿ ನಮ್ಮ ಹರ್ಕುಡ ಆಯಿ? ನಮ್ಮ ಹರ್ಕುಡದ ಉದ್ದೇಶ ಏನು? ಇಲ್ಲಿ ಜಲುಡಿಯಾಗಿ ಬಂದವನು ಮರ ಆಗಿ ಹೋಗ್ಬೇಕು. This is the main intention of Harkudu Math. So ಹಾಗಾಗಿ ಪ್ರೀತಿಯ ಬಂಧುಗಳೇ, ಇವೆಲ್ಲ ಮಾತುಗಳನ್ನ ಸುಮ್ಮನೆ ಹೇಳ್ತಾ ಇಲ್ಲ. ಬೇಕಾದ್ರೆ ಆ ಅಜ್ಜಿ ಹೋಗಿ ಕೇಳಬಹುದು, ನೀವು ಕೇಳಬಹುದು. ಸೊ ಹಾಗಾಗಿ ನಮ್ಮ ಕಾರ್ಯ ಮೊದಲು ಶುದ್ಧ ಇರಬೇಕು. ಅದಕ್ಕೆ ಕ್ರೀ ಶುದ್ಧತೆಯಾದಲ್ಲಿ ಭಾವ ಶುದ್ಧವಾಗಿಪ್ಪುದು, ಭಾವ ಶುದ್ಧವಾಗಿದ್ದಲ್ಲಿ ಸರ್ವೇಂದ್ರಿಯ ಏಕೇಂದ್ರಿಯವಾಗಿ, ಚಿತ್ತ ಶುದ್ಧಿಯಾದಲ್ಲಿ ಸರ್ವಜ್ಞಾನ ಸಂಪನ್ನನಾದನು. ಆ ಗುಣ ನಿಜ ನೆಲೆಯಾದಲ್ಲಿ ಗೋಪತಿ ನಾಥನ ಎದ್ದು ಕುಣಿತನ ಅಂತ ನಮ್ಮ ಕುರುಗಾಯಿ ರಾಮಣ್ಣ ಹೇಳಿದ್ರು.
ಜರ ಸಮೀಪದಲ್ಲಿ ನೋಡ್ತೀನಿ, ಯಾಕಂದ್ರೆ ದೃಷ್ಟಿದೋಷ ಬಹಳ ಅದ. ನಂದೇನು ಹಕೀಕತ್ ಅಂದ್ರೆ ಅಪ್ಪು ಗೊತ್ತದ ನಾನು, ಹೌದಲ್ಲ? ಸೊ ಹಾಗಾಗಿ ಬಹಳ ವಚನಗಳು. ಅದ್ರ ಸಲುವಾಗಿ ಸಮಯ ಆಗ್ತಾ ಬಂತು, ಇನ್ನ 2 ನಿಮಿಷ ಇದೆ. ಸೊ ಇಷ್ಟೆಲ್ಲ ಹೇಳ್ತೀವ್ರಿ, ಇದು ಬಸವಣ್ಣನ ತತ್ವ ಹೇಳ್ತೀವಿ. ಸಾಧ್ಯ ಏನು? ಸಾಧ್ಯ ಏನು ನಿಜ ಜೀವನದಲ್ಲಿ? ಎಸ್, ಸಾಧ್ಯ. ಸಾಧ್ಯತೆಗಳ ಭೂಮಿ ಇದು ಬಸವ ಕಲ್ಯಾಣ, ಅದಕ್ಕೆ ಸಾಧ್ಯ. ಬಂಧುಗಳೇ, ಈ ರಾಜ್ಯದಲ್ಲಿ ಒಬ್ಬ ಮುಖ್ಯಮಂತ್ರಿ ಇದ್ರು. ಈ ರಾಜ್ಯದ ಮುಖ್ಯಮಂತ್ರಿ ಆದವರು ಅವರ ಅಧಿಕಾರಾವಧಿ ಮುಗಿದ ಮೇಲೆ ಮನೆಯಲ್ಲಿದ್ರು. ಕೊನೆ ಕಾಲಕ್ಕೆ ಅವ್ರ ಕಾಲು ಫ್ರ್ಯಾಕ್ಚರ್ ಆಗಿತ್ತು. ಆ ಟೈಮಿಗೆ ರಾಮಕೃಷ್ಣ ಹೆಗಡೆ ಅವರು ಹುದ್ದೆಯಲ್ಲಿದ್ರು. ಆ ಕಾಲು ಫ್ರ್ಯಾಕ್ಚರ್ ಆಗಿದೆ ಕಂಡು ಅವರು ಫೋನ್ ಹಾಯಿಸ್ತಾರೆ ಅವ್ರ ಮನೆಗೆ. ಅವ್ರು ವಿದೇಶದಲ್ಲಿ ಇರ್ತಾರೆ ರಾಮಕೃಷ್ಣ ಹೆಗಡೆ ಅವರು. ಫೋನ್ ರಿಂಗ್ ಆಗ್ತದೆ, ಫೋನ್ ಎತ್ತಲ್ಲ. ಒಂದು ಸಲ ಹಾಕ್ತಾರೆ, ಫೋನ್ ಎತ್ತಲ್ಲ. ಎರಡು ಸಲ ಹಾಕ್ತಾರೆ, ಫೋನ್ ಎತ್ತಲ್ಲ. ಮೂರು ಸಲ ಹಾಕ್ತಾರೆ, ಫೋನ್ ಬರೀ ರಿಂಗ್ ಆಗ್ತದೆ, ಎತ್ತಲ್ಲ. ಶಂಕರ್ ಬಿದ್ರಿ ಸಾಹೇಬರಿಗೆ ಫೋನ್ ಮಾಡಿ ಹೇಳ್ತಾರೆ, ಅಲ್ಲಿ ಒಂದು ಸಮಸ್ಯೆ ಆಗಿದೆ, ನೋಡ್ಕೊಂಡು ಬರ್ಬೇಕು ನೀವು ಅಂತ. ಶಂಕರ್ ಬಿದ್ರಿ ಅವರು ಅವ್ರ ಮನೆಗೆ ಹೋಗ್ತಾರೆ. ಹೋದಾಗ ಫೋನ್ ಕಟ್ ಆಗಿತ್ತು. 40 ರೂಪಾಯಿಗಳು BSNLಗೆ ತುಂಬುವುದು ಆಗಿದ್ದಿಲ್ಲ ಮಹಾಶಯನಿಗೆ. ಅವರೇ ಜೋಡಾಸ್ತಾರೆ. ಅದನ್ನ ಜೋಡಾಸಿ ರಾಮಕೃಷ್ಣ ಹೆಗಡೆ ಅವರಿಗೆ ಮತ್ತೆ ಕೊಡ್ತಾರೆ, ಫೋನ್ ಸಂಪರ್ಕ ಮಾಡಿ ಈಗ ನೀವು ಮಾತಾಡಬಹುದು ಅಂತ. ಆವಾಗ ಮಾತಾಡಿ ಅವರ ಎಲ್ಲ ವಿಚಾರಗಳನ್ನ ಕೇಳ್ತಾರೆ. ನಿಮಗೆ ಯಾರು ಅಂತ ಬಹುಶಃ ಕೆಲವೊಬ್ಬರಿಗೆ ಗೊತ್ತಾಗಿರಬಹುದು, ಇವ್ರು ಯಾರು ಅಲ್ಲರಿ, ಎಸ್ ನಿಜಲಿಂಗಪ್ಪನವರು. ನಿಜವಾಗಿಯೂ ಲಿಂಗಕ್ಕೆ ಅಪ್ಪುಕೊಂಡವರೇ ಎಸ್ ನಿಜಲಿಂಗಪ್ಪನವರು. ಎಸ್ ನಿಜಲಿಂಗ. 40 ರೂಪಾಯಿ, 40 ರೂಪಾಯಿ. ಹೌದಾ? ಈ ದೇಶಕ್ಕೆ ಸಂವಿಧಾನ ಕೊಟ್ಟ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾರ್ಥಿವ ಶರೀರ ದಿಲ್ಲಿಯಿಂದ ಮುಂಬೈಗೆ ತರಬೇಕಾಗಿದ್ರೆ ಕಾಸು ಇರ್ಲಿಲ್ರಿ. ಇಂಥ ಆದರ್ಶದ ಬದುಕು ಸಾಧ್ಯ ಇದೆ. ಅಷ್ಟೇ ಯಾಕೆ, ಮೈಸೂರಿನ ಅಲ್ಲಿ ಒಬ್ರು ಶಂಕರಗೌಡ ಇದ್ದಾರೆ, ಡಾಕ್ಟರ್ ಶಂಕರಗೌಡ. 5 ರೂಪಾಯಿ ಡಾಕ್ಟರ್ ಅಂತ ಕರೀತಾರೆ ಅವರಿಗೆ. 5 ರೂಪಾಯಿ ಡಾಕ್ಟರ್, 5 ರೂಪಾಯಿ ಅಲ್ವಾ? ಮೈಸೂರಿನ ವಿದ್ಯಾರಣ್ಯಂ ಒಂದು ರುದ್ರಭೂಮಿಯಲ್ಲಿ ತಾಯಿ ನೀಲಮ್ಮ ಅಂತಿದ್ದಾರೆ. ಇವತ್ತಿನವರೆಗೆ ಸಾವಿರಾರು ಶವಗಳನ್ನ ಸ್ವತಃ ಗುಂಡಿ ತೋಡಿ ಅವರು ಅಂತ್ಯಕ್ರಿಯೆ ಮಾಡಿದ್ದಾರೆ. ಇವೆಲ್ಲ ಕಾಯಕ ಅಲ್ವಾ? ಏನು ನಿರೀಕ್ಷೆ ಮಾಡಿಲ್ಲಲ್ರಿ ಅವರು ಈ ಸಮಾಜದಿಂದ, ಏನು ನಿರೀಕ್ಷೆ ಮಾಡಲಿಲ್ಲ. ಇವರೆಲ್ಲರೂ ಕೂಡ ನಮಗೆ ನಿಜವಾದ ಹೀರೋಗಳು. ಇವರೆಲ್ಲ ಹೀರೋಗಳು, ಇವರು ನಮ್ಮ ಹೀರೋಗಳು ಅಲ್ವಾ? ಸೊ ಹಾಗಾಗಿ ನಮ್ಮ ಬದುಕಿನ ಒಂದು ಧನ್ಯತೆ ಎಲ್ಲಿರಬೇಕು ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ಬಹುಶಃ ಕೊನೆಗೆ ಬರ್ತೇನೆ. ದಿನಕರ ದೇಸಾಯಿ ಅವರ ಒಂದು ಮಾತಿದೆ, ಸುಂದರ ಸಾಲುಗಳೊಂದಿಗೆ ನನ್ನ ಮಾತು ಮುಗಿಸ್ತೇನೆ.
ನನ್ನ ದೇಹದ ಬೂದಿ ಗಾಳಿಯಲ್ಲಿ ತೂರಿಬಿಡಿ, ನನ್ನ ದೇಹದ ಬೂದಿ ಗಾಳಿಯಲ್ಲಿ ತೂರಿಬಿಡಿ, ಹೋಗಿ ಬೀಳಲಿ ಭತ್ತ ಬೆಳೆಯುವಲ್ಲಿ. ಬೂದಿ ಗೊಬ್ಬರದಿಂದ ತೆನೆಯೊಂದು ನೆಗೆದು ಬರೆ ಧನ್ಯವಾಯಿತು ಹುಟ್ಟು ಬದುಕು, ಹುಟ್ಟು ಸಾವಿನಲ್ಲಿ ನೋಡಿ ಅಂತ. ಹೌದಾ ಅಲ್ವಾ? ಸೊ ಹಾಗಾಗಿ ಬಂಧುಗಳೇ, ನಮ್ಮೆಲ್ಲರ ಒಂದು ಬದುಕು ಧನ್ಯ ಆಗ್ಬೇಕು, ನಾವು ಧನ್ಯತೆಯಿಂದ ಬಾಳ್ಬೇಕು ಅಂತ ಹೇಳಿದ್ರೆ ಹರ್ಕುಡ ಅಪ್ಪಾಜಿಯವರ, ಅಕ್ಕನವರ, ನಮ್ಮ ಶೇಡಂಜಿಯವರ, ನಮ್ಮ ಭಾಲ್ಕಿ ಪೂಜ್ಯರ, ಇವೆಲ್ಲ ಸಿದ್ದರಾಮೇಶ್ವರ ಶರಣರ, ಇವರೆಲ್ಲರ ಒಂದು ಮಾರ್ಗದರ್ಶನ. ಯಾಕಂದ್ರೆ ಸಿದ್ದೇಶ್ವರ ಸ್ವಾಮಿಗಳು ಹೇಳಿದ್ದಾರೆ, ಹೇಳಿದೆಲ್ಲ ಮುಗಿದೋದ್ರಪ್ಪ, ಹೇಳಿದೆಲ್ಲ ಮುಗಿದೋದ. ಬುದ್ಧನಿಂದ ಹೇಳ್ಕೊತ ಬಂದೀವಿ. ಅದಕ್ಕೆ ವಿವೇಕಾನಂದರು "Up India, conquer the world" ಅಂತ ಯಾಕೆ ಹೇಳಿದ್ರು ವಿವೇಕಾನಂದರು? ಮಲಗಬೇಡ್ರಪ್ಪ. ಈಗನೂ ಇನ್ನ ನಾವು ಮಲ್ಕೊಂಡಿವೆ, ಮಲ್ಕೊಂಡಿವೆ ನಾವು, ಅಲ್ವಾ? ಸೊ ಹಾಗಾಗಿ ನಾನು ಹೇಳೋದಿಷ್ಟು, ಎಲ್ರಿಗೂ ಕೈ ಮುಗಿದು ಕೇಳ್ಕೊಳ್ತೀನಿ, ನಮ್ದು ಯಾವುದೇ ಕಾಯಕವಿರಲಿ ಅದನ್ನ ಶ್ರದ್ಧೆಯಿಂದ ಮಾಡಿ, ನಿಷ್ಠೆಯಿಂದ ಮಾಡಿ, ಸ್ಥಳೀಯ ಒಂದು ಕೆಲಸಗಳಿಗೆ ಗೌರವ ಕೊಟ್ಟು, ಸ್ಥಳೀಯ ಕಾಯಕಗಳಿಗೆ ಗೌರವ ಕೊಟ್ಟು. ಸಮೀಪ ಹೊಂಟಿದ್ದಾರೆ, ಗೊತ್ತಾಗಿದೆ ನನಗೆ. ನಾವೆಲ್ಲರೂ ಕೂಡ ಬಹಳ ಸುಂದರವಾಗಿ ಬದುಕೋಣ. ಅಪ್ಪಾಜಿಯವರ ಮಾರ್ಗದರ್ಶನ ಇದೇ ರೀತಿಯಾಗಿ ಇರಲಿ. ಯಾಕಂತ ಹೇಳಿದ್ರೆ ಥಿಂಕ್ ಗ್ಲೋಬಲಿ, ಆಕ್ಟ್ ಲೋಕಲಿ. ಬಹಳ ದಿನಗಳ ಹಿಂದೆ ಸೇಡಂಜಿಯವರು ಹೇಳಿದ ಮಾತು. ಅಕ್ಕವರು ಮೊದಲೇ ಮುಂಜಾನೆ ಅಕ್ಕಾಜಿಯವರು ಒಂದು ಮಾತು ಹೇಳಿದ್ರು, ಹರ್ಕೂಡು ಮಠ ಬಂಗಾರದ ಮಠ ಅಂತ. ಅದೊಂದು ಮಾತು ಹೇಳ್ಬಿಡ್ತೀನಿ. ಯಾಕೆ ಬಂಗಾರ? ಅಪ್ಪಾಜಿಯವರು ಕೈಗೆ ಬಂಗಾರ ಇಡ್ತಾರಂತ ಬಂಗಾರದ ಮಠ ಅಲ್ಲ. ಹಾರಕೂಡ ಮಠಕ್ಕೆ ಬಂದಂತ ಭಕ್ತರ ಬದುಕು ಬಂಗಾರ ಆಗ್ತದಲ್ಲ, ಅದಕ್ಕೆ ಬಂಗಾರದ ಮಠ, ಅದಕ್ಕೆ ಬಂಗಾರದ ಮಠ. ಸೊ ಹಾಗಾಗಿ ನಾವೆಲ್ಲರೂ ಕೂಡ ಬಂಗಾರದಂತೆ ಬದುಕೋಣ. ಇವರೆಲ್ಲ ಹಿರಿಯರ ಪ್ರಾಜ್ಞರ ಸೇವೆಯನ್ನ ಅತ್ಯಂತ ಶ್ರದ್ಧೆಯಿಂದ ಶಿರಸಾವಹಿಸಿ ಪಾಲಿಸಿ ನಮ್ಮ ಬದುಕಿನಲ್ಲಿ ಒಂದೆರಡು ಕಾಳುಗಳನ್ನು ನಾವು ಬೆಳೆಸೋಣ ಅಂತ ಹೇಳ್ತಾ ನನ್ನ ಒಂದೆರಡು ಮಾತುಗಳಿಗೆ ಮುಕ್ತಾಯ ಬಯಸ್ತೇನೆ. ಜೈ ಹಿಂದ್, ಜೈ ವಿವೇಕಾನಂದ, ಜೈ ಕರ್ನಾಟಕ, ಜೈ ಬಸವ. ಕಾಯಕ ಉತ್ಸವಕ್ಕೆ, ಕಾಯಕ ಉತ್ಸವಕ್ಕೆ.
ಇವರು ಕರೆಕ್ಟ್.
ಎಲ್ಲ ಶರಣರಿಗೆ ಶರಣು ಶರಣಾರ್ಥಿಗಳು.
10 ನಿಮಿಷ ಅಂದ್ರೆ ಸಮಯ 20. ನಮಗೆಲ್ಲ ಯಾವುದು ಆಪತ್ತು, ನಿಮ್ದು ಒಳ್ಳೆ ಸಾಹಿತ್ಯ ಸಂಪತ್ತು, ಆಶೀರ್ವಾದ ಮುತ್ತೆ ನಿಮಗೆ ಹಿಮ್ಮತ್ತು, ಅವ್ರ ಜೊತೆಗೆ ನಾವು ಇದ್ದಿದ್ದೇ ಕಿಮ್ಮತ್ತು. ಈಗ ನಿಮ್ಮ ಚಪ್ಪಾಳೆ ಒಳ್ಳೆ ಪ್ರೀತಿಯ ಅವನತ್ತು ಅಂತ ಹೇಳ್ತಾ ಬಹಳ ಪ್ರೀತಿಯ ಮಾತುಗಳನ್ನು ಆಡಿದ್ದಾರೆ. ಅವರು ಮಾತಂದ್ರೆ ಹಿಂಗಿರ್ತಾವ. ಇಂಗ್ಲಿಷ್, ಕನ್ನಡ, ನಮಗಂತೂ ಇಂಗ್ಲಿಷ್ ದೇವ್ರಾಣಿ ಬರಲ್ರಿ. ನಾ 10ನೇದಾಗ ಮೂರು ಸಲ ಫೇಲ್ ಆಗೀನಿ.
ನೀವು ನೋಡ್ರಿ, BSc B.Ed, MSc B.Ed, ಅದಕ್ಕೆ ಗೌರ್ಮೆಂಟ್ ಮಾಸ್ತರ್ ಆಗಿ ಶಾಲೆಯಲ್ಲಿ ಪರ್ಮನೆಂಟ್ ಸೇವಕರಾಗಿ ನಮ್ಮ ಮಠದಲ್ಲಿ ಜೋರಾದ ಚಪ್ಪಾಳೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.